ಸಕಲ ಜೀವಾಣು ಜೀವರಾಶಿಯ ಮೇಲೆ ಇರುತ್ತಿರುವ ನಿನ್ನ ಕಣ್ಣುಗಳು ಈ ದುಡಿದು ತಿನ್ನುವ ಬಡವರ ಮೇಲೆ ಕರುಣೆ ಇಲ್ಲೇನಪ್ಪ ತಂದೆ. ಹಗಲು ರಾತ್ರಿ ಅನ್ನದೆ ಕಷ್ಟಪಷ್ಟ ದುಡಿಯುವ ನಮ್ಮಣ್ಣ ಹಾಗೂ ನನ್ನ ಅತ್ತಿಗೆ ನನ್ನ ಶಿಕ್ಷಣಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟಿದ್ದಾರೆ. ಆ ದುಡಿಯುವ ನನ್ನ ಅಣ್ಣ ಅತ್ತಿಗೆಯರಿಗೆ ಸುಖ ಸಂತೋಷವನ್ನು ಕೊಟ್ಟು ಕಾಪಾಡುವ ಭಾರ ನಿನ್ನೆನ್ನೇ ಕುಡಿದ ತಂದೆ ವಿಘ್ನೇಶ, ನಿನ್ನೆನ್ನೇ ಕುಡಿದೆ. ಈ ಮನೆ ಬಿಟ್ಟು ಹೋಗಿ ಐದು ವರ್ಷಗಳ ಕಾಲ ಕಳೆದು ಹೋಗಿದೆ. ಈ ಮಣ್ಣಿಂದ ಅಣ್ಣ ಅತ್ತಿಗೆ ಹಾಗಿದ್ದಾರೆ ಅನ್ನೋದು ನನ್ನ ತಂದೆ ವಿಘ್ನೇಶನಿಗೆ ಗೊತ್ತು. ಅಣ್ಣ, ಓ ಅತ್ತಿಗೆಮ್ಮ, ಅತ್ತಿಗೆಮ್ಮ,
ಮೈದ್ನ,
ಏನಮ್ಮ ಇದು?
ಅದು ಒಳಗಡೆ ಚಪಾತಿ ಮಾಡ್ತಾ ಇದ್ನಪ್ಪ.
ಇದೇ ಲತ್ತಿ ಮನೆ ಅಂತ ತಿಳಿಬಿಟ್ಟೇನು?
ಹಾಗೇನಿಲ್ಲ,
ನಿನ್ನ ಹುಡುಗಾಡಿಗೆ ತುಂಬಾ ತುಂಟಾಯ್ತು ಅದು. ಸಂತೋಷ, ಹೇಗಿದೆಯಾ?
ನಾ ಚೆನ್ನಾಗಿದ್ದೀನಪ್ಪ, ನೀ ಚೆನ್ನಾಗಿದ್ದೀಯಾ?
ನಾನು ಕೂಡ ನಿನ್ನ ಆಶೀರ್ವಾದ ಬಲದಿಂದ ಈ ನಿನ್ನ ಮೈದಾನ ಚೆನ್ನಾಗಿದ್ದೇನಮ್ಮ. ಅದಕ್ಕೆ ಈ ಸಲ ಕಾಲೇಜಿನಲ್ಲಿ ಫಸ್ಟ್ ರ್ಯಾಂಕ್ನಲ್ಲಿ ಪಾಸ್ ಆದ್ ನೋಡು.
ಹ್ಮ್ ಮತ್ತೆ ನನ್ನ ಮೈದ್ನಲ್ವಾ, ಫಸ್ಟ್ ರ್ಯಾಂಕಲ್ಲೇ ಬರಬೇಕು.
ಹೌದ್ ಮತ್ತೆ. ಆ ಸರಿ, ನಾನು ನಿನ್ನೇನ ತಿಳಿಸಿದೆ ಅಣ್ಣನಿಗೆ ಬರ್ತೇನೆ ಅಂತ. ಅಣ್ಣ ಮನೇಲಿ ಇಲ್ಲೇನು?
ಅವ್ರಿಲ್ಲ, ಹೊಲಕ್ಕೆ ಹೋಗಿದ್ದಾರೆ.
ಅಂದ್ರೆ ಈ ದರಿದ್ರ ಬರ್ತಾನೆ ಮತ್ತೆ ಶಿಕ್ಷಣಕ್ಕಾಗಿ ಹಣ ಕೇಳ್ತಾನೆ ಅಂತ ಮುಖ ತೋರಿಸ್ಬಾರ್ದು ಅಂತ ಹೋಗಿಬಿಟ್ಟೇನಮ್ಮ.
ಮೈದ್ನ, ಯಾಕೆ ತಪ್ಪು ತಿಳ್ಕೊತೀಯ? ಹೊಲದ ಮ್ಯಾಗ ಎಷ್ಟು ಪ್ರೀತಿ ಅದಾರೋ ಅಷ್ಟೇ ನಿನ್ನ ಮೇಲೆ ಪ್ರೀತಿ ಇದಾರಪ್ಪ.
ಹೌದಮ್ಮ, ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ್ರು ಕೂಡ ತಂದೆ ತಾಯಿ ಇಲ್ಲನೋ ಕರುಗು ನನಗೆ ಹತ್ತಲಾರದೆ ನನ್ನ ಒಳ್ಳೆಯ ಉನ್ನತ ಮಟ್ಟಿಗೆ ಶಿಕ್ಷಣ ಕಲಿಸಿದ್ದಾನೆ. ಅಣ್ಣನೇ ನನ್ನ ಪಾಲಿಗೆ ದೇವರು. ರಾಷ್ಟ್ರದ ಬೆನ್ನೆಲುಬು ರೈತ ಅಂತಾರೆ. ಪ್ರತಿಯೊಂದು ಮನೆಗೂ ನನ್ನಂತ ಅಣ್ಣನಂತ ರೈತ ಇದ್ರೆ ತಿನ್ನುವ ಅನ್ನಕ್ಕೂ ಏನೂ ಕಡಿಮೆ ಇಲ್ಲ ಅಂತ ನನ್ನ ಆಸೆ ಅಮ್ಮ. ಅದಕ್ಕೆ
ಹ್ಮ್
ಒಂದು ವಿಷಯ ನಿನ್ನ ಮುಂದೆ ಹೇಳಬೇಕು.
ಅದ್ ಯಾವ ವಿಷಯ ಹೇಳಪ್ಪ?
ಏನಿಲ್ಲ ಅದಕ್ಕೆ, ನಾನೊಂದು ಹುಡುಗಿಯನ್ನ ಲವ್ ಮಾಡ್ತಾ ಇದ್ದೇನೆ.
ಏನೋ ನನ್ನ ಮೈದ್ನ ಲವ್ ಮಾಡ್ತಾ ಇದ್ದಾನ?
ಲವ್ ಅಂದ್ರೆ ಹೆದರಬೇಡ ಯವ್ವ, ಸ್ವಲ್ಪ ಸ್ವಲ್ಪ ಪ್ರೀತಿ ಮಾಡ್ತಾ ಇದ್ದೇನೆ ಅಷ್ಟೇ.
ಪ್ರೀತಿ
ಹಾ, ಆ ಹುಡುಗಿ ಯಾರು, ಅವಳ ಹೆಸರೇನು ಗೊತ್ತಾಗಬೇಕಲ್ಲ.
ಹೌದು,
ಅವಳು ಯಾರು, ಅವಳ ಹೆಸರೇನು ಗೊತ್ತಾಗಬೇಕಾದ್ರೆ ಹೇಳ್ತೀನಿ. ಆದ್ರೆ ಈ ವಿಷಯ ಅಣ್ಣನಿಗೆ ಸಾವಕಾಶವಾಗಿ ಹೇಳಿ ನಮ್ಮಿಬ್ಬರನ್ನ ಒಂದ್ ಮಾಡಬೇಕು.
ನೀ ತಲೆ ಕೆಡ್ಸ್ಕೋಬೇಡಪ್ಪ. ನಿಮ್ಮ ಅಣ್ಣನಿಗೆ ನಾ ಹೇಳಿ ನಿನ್ನ ಮದುವೆಗೆ ಒಪ್ಪಿಸ್ತೀನಿ. ಅವಳ ಹೆಸರು ಏನಂತ ಹೇಳಪ್ಪ.
ಅದೇ ಈ ಊರ ಶ್ರೀಮಂತರ ಶ್ರೀಕಾಂತ್ ಗೌಡ್ರನ್ ತಂಗಿ ಶಿಲ್ಪಾ ಅಂತಮ್ಮ. ಯಾಕತ್ಗೆ ಏನಾಯ್ತು?
ಅಲ್ಲಪ್ಪ, ಆ ಗೌಡ್ರ ಮಗಳ ತಂಗಿನ ಅವಳನ್ನ ನೀ ಪ್ರೀತಿಸ್ತಾ ಇದ್ದೀಯಾ? ಬೇ
ಅದಕ್ಕೆ ತಿಳಿದು ಅಥವಾ ತಿಳಿಲ್ಲ ಆದ್ರೂ ಅವಳ ಮೇಲೆ ಪ್ರೀತಿ ಹುಟ್ಟಿಬಿಡ್ತು. ಅವಳನ್ನ ಕೈ ಹಿಡ್ತೀನಿ ಅಂತ ನಾನು ಮಾತು ಕೊಟ್ಟು ಬಂದಿದ್ದೀನಮ್ಮ. ಈ ಪ್ರೀತಿಯನ್ನ ದೂರ ಮಾಡಬೇಡ. ಈ ಪ್ರೀತಿಯನ್ನ ಒಂದು ಮಾಡುವ ಅವಕಾಶ ನಿನ್ನಲ್ಲಿದೆ ಮಾತಾಯಿ, ನಿನ್ನಲ್ಲಿದೆ.
ಹೌದಪ್ಪ, ಪ್ರೀತಿನ ಅಗಲಿಸೋ ಕಟಕಿ ನಾನಲ್ಲ. ನಿಮ್ಮ ಅಣ್ಣನಿಗೆ ಏನಾದ್ರು ಹೇಳಿ ಒಪ್ಪಿಸೋ ಧರ್ಮ ನಂದಪ್ಪ.
ಸರಿ ಅದಕ್ಕೆ ಆದಷ್ಟು ಬೇಗ ನಾನು ಹೊಲಕ್ಕೆ ಹೋಗಿ ಅಣ್ಣನ ಜೊತೆ ಬಂದ್ಬಿಡ್ತೀನಿ, ನಿನ್ನ ಒಳಗೆ ಇಟ್ಬಿಡು.
ಯಾವಾಗ ಬಂದೆಪ್ಪ ಬೆಂಗಳೂರಿನಿಂದ?
ಈಗ ತಾನೇ ಬಂದೆ ಅಣ್ಣ, ನಿನ್ನನ್ನೇ ನೋಡ್ಬೇಕಂತ ಓಡೋಡಿ ಬರ್ತಾ ಇದ್ದಾಗ ನೀನೇ ಬಂದ್ಬಿಟ್ಟಿಲ್ಲ, ತುಂಬಾ ಸಂತೋಷ.
ಅಂದಾಗೆ ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆಯಪ್ಪ?
ಚೆನ್ನಾಗಿದೆಯಣ್ಣ, ನೀ ಹೇಗಿದ್ಯಣ್ಣ? ಹೇಗಿದ್ಯಾ?
ಚೆನ್ನಾಗಿದ್ದೀನಪ್ಪ. ನೋಡು, ಗುಂಡ್ಕಲ್ ಗುಂಡ್ಕಲ್ ಥರ ಇದ್ದೀನಿ ನಮ್ಮಣ್ಣ.
ಏನ್ ನೋಡ್ಲೇನ, ಐದು ವರ್ಷದ ಮುಂಚೆ ನೋಡಿದಾಗ ಹೇಗಿದ್ಯಾ, ಈಗ ನೋಡಿದ್ರೆ ಹೇಗೆ ಕಾಣ್ತಾ ಇದೀಯಾ? ಈ ನಿನ್ನ ಶರೀರದ ರೂಪವನ್ನ ನನ್ನ ಕಣ್ಣುಗಳಿಂದ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ನಾ ಆಗ್ತಾ ಇಲ್ಲ. ಯಾರ ಬಗ್ಗೆ ಚಿಂತಿಸುತ್ತಾ ಇಟ್ಟೊಂದು ಸೊರಗಿಸುತ್ತದೆ ಹೇಳಣ್ಣ, ಹೇಳು.
ಇಲ್ಲಪ್ಪ, ಅದ್ರ ಬಗ್ಗೆ ನೀನು ಯಾವತ್ತೂ ಚಿಂತೆ ಮಾಡಬೇಡ. ಯಾಕಂದ್ರೆ ಭೂಮಿ ತಾಯಿ ಸೇವೆ ಮಾಡ್ತಾ ಈ ನಿನ್ನ ಅಣ್ಣ ರೈತಣ್ಣ ಸುಖವಾಗಿ ಸಂತೋಷವಾಗಿ ಕುಣಿದು ಕುಪ್ಪಳಿಸ್ತಾ ಇದ್ದಾನೆ.
ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥ ಮಗನಾದ ನಾನು, ತಂದೆಯು ನೀನಾಗಿ ತಾಯಿಯು ನೀನಾಗಿ ಬಂಧು ಬಳಗವು ನೀನಾಗಿದ್ದೀಯ ಅಣ್ಣ. ಒಳ್ಳೆಯ ಮಟ್ಟಕ್ಕೆ ಶಿಕ್ಷಣ ಕಲಿಸಿದ್ದೀಯ. ನನ್ನ ತಮ್ಮ ಒಬ್ಬ ದೊಡ್ಡ ಸಾಹೇಬ್ನಾಗಬೇಕು, ದೊಡ್ಡ ನೌಕರಿ ಹಿಡಿಬೇಕು ಏನೇನೇ ಕನಸುಗಳು ಕಟ್ಕೊಂಡು ನನ್ನ ಬುದ್ಧಿ ತಿಳಿದಾಗಿನಿಂದ ಒಳ್ಳೆಯ ಶಿಕ್ಷಣ ಕೊಡಿಸಿದೀಯ ಅಣ್ಣ. ಇನ್ ಮುಂದೆ ಪ್ಯಾಂಟು ಶರ್ಟು ಕೈಯಲ್ಲಿ ಬುಕ್ಕು ಪೆನ್ನು ನನಗೆ ಯಾವೂ ಬೇಡ. ನಿನ್ನ ಹಾಗೆ ಒಂದು ಪಂಜೆ ತಂದುಕೊಡು, ಪಂಜೆ ಸುತ್ತಕೊಂಡು ಭೂತಾಯಿ ಮಗನಾಗಿ ನಾನು ಕೆಲಸ ಮಾಡ್ತೇನೆ, ನಾನು ನನ್ನ ಕೆಲಸ ಮಾಡ್ತೀನಿ.
ಏನ್ ಮಾತಾಡ್ತಿದ್ಯಪ್ಪ, ಏನ್ ಮಾತಾಡ್ತಿದ್ಯಾ ನೀನು? ನಿನ್ನನ್ನು ಯಾವುದೇ ಕಾರಣಕ್ಕೂ ನನ್ನಾಗಿ ಹೊಲದಲ್ಲಿ ಕೆಲಸ ಮಾಡೋದಕ್ಕೆ ಬಿಡದೆ ನೌಕರಿ ಹೆಚ್ಚು ದೊಡ್ಡ ಸಾಹೇಬನನ್ನಾಗಿ ಮಾಡ್ತೀನಿ ಅಂತ ತಂದೆ ತಾಯಿಗೆ ಮಾತು ಕೊಟ್ಟಿದ್ದೀನಿ ನಾನು. ಅದನ್ನು ಯಾವತ್ತೂ ಮರೆಯಲ್ಲ ನಾನು. ನೋಡ್ತಾ ಇರು, ನೀನು ನೌಕರಿ ಹೆಚ್ಚೇ ಹಚ್ತೀನಿ, ದೊಡ್ಡ ಸಾಹೇಬನನ್ನಾಗಿ ಮಾಡೇ ಮಾಡ್ತೀನಪ್ಪ, ಮಾಡೇ ಮಾಡ್ತೀನಿ.
ನೀನ್ ನೀನ್ ಹೇಳ್ತಾವ್ರ ಮಾತು ಸತ್ಯನ? ನಿನ್ನ ಆಸೆ ಅಂತೆ ನಾನೊಬ್ಬ ದೊಡ್ಡ ಡಾಕ್ಟರ್ ಆಗ್ಬೇಕಂತ ದೊಡ್ಡ ಸಿಟಿಯಲ್ಲಿ ಕಲೀಲಿಕ್ಕೆ ಬಿಟ್ಟಿದ್ಯಾ. ನಾನು ಎಂ ಬಿ ಬಿ ಎಸ್ ಮುಗಿಸಿ ದೊಡ್ಡ ಡಾಕ್ಟರ್ ಆಗ್ಬೇಕಾದ್ರೆ ನಾನು ಇನ್ನೂ ಕಲಿಬೇಕಣ್ಣ, ನಾನು ಇನ್ನೂ ಕಲಿಬೇಕು.
ಕಲಿಸ್ತೀನಪ್ಪ, ನಾನು ಕಲಿಸ್ತೀನಿ.
ನಾನು ಕಲಿಬೇಕಾದ್ರೆ ನನಗೆ ದುಡ್ಡು ಬೇಕಣ್ಣ, ದುಡ್ಡು ಬೇಕು. ಗೋರ್ಮೆಂಟ್ ಸೀಟ್ ಸಿಕ್ಕರೂ ಕೂಡ ಖರ್ಚಿಗಂತ ಎರಡು ಲಕ್ಷ ಬೇಕು. ಒಂದು ವೇಳೆ ಆ ಸೀಟು ನನ್ನ ಪಾಲಿಗೆ ಸಿಗದೆ ಹೋದ್ರೆ ಅಣ್ಣ,
ಹೋದ್ರೆ
ಹತ್ತರಿಂದ ಹದಿನೈದು ಲಕ್ಷ ಬೇಕಣ್ಣ, ಲಕ್ಷ ಬೇಕು. ಅಷ್ಟ ನಾನು ನೀನು ಕೊಡದೆ ಹೋದ್ರೆ ನಾನು ಕಟ್ಟಿಕೊಂಡಿರುವ ಕನಸೆಲ್ಲ ನುಚ್ಚು ನೂರು ಅಣ್ಣ.
ದೇವ್ರೇ, ಈಗ ನಾವಿರೋ ಪರಿಸ್ಥಿತಿಯಲ್ಲಿ ಒಪ್ಪತ್ತಿನ ಊಟಕ್ಕೂ ಕೂಡ ಪರದಾಡ್ತಾ ಇದ್ದೀವಿ. ಹೀಗಿರುವಾಗ ಇದ್ದಕ್ಕಿದ್ದ ಹಾಗೆ ಹತ್ತು ಹದಿನೈದು ಲಕ್ಷ ರೂಪಾಯಿ ನಾನು ಎಲ್ಲಿಂದ ತರಲಿ, ಏನು ಮಾಡಲಿ?
ಮಾತಿನ ಬರದಲ್ಲಿ ನನ್ನ ತಮ್ಮನಿಗೆ ಏನಾದರೂ ವ್ಯವಸ್ಥೆ ಮಾಡಿ ಮಾಡ್ತೀನಿ ಅಂತ ಹೇಳಿಬಿಟ್ಟೆ. ಅದು ಅಲ್ಲದೆ ಹೆತ್ತ ತಂದೆ ತಾಯಿಗೂ ಕೂಡ ಮಾತು ಕೊಟ್ಟು ಬಿಟ್ಟಿದ್ದೀನಿ. ಏನು ಮಾಡಲಿ ಈಗೇನು? ಇರಲಿ, ಬಂದದ್ದು ಬರಲಿ, ಆ ಲಕ್ಷ್ಮೀ ದೇವಿ ಕೃಪೆ ನಮ್ಮ ಮೇಲಿರಲಿ. ಆ ತಮ್ಮ, ನೀನು ಎಷ್ಟಂತ ಹೇಳಿದೆ?
ಏನೋ ವಿಚಾರದಲ್ಲಿ ಮಗ್ನಾಗಿದ್ದಿಲ್ಲ, ಏನು ವಿಚಾರ ಮಾಡ್ತಾ ಇದ್ದೀಯಾ?
ಏನಿಲ್ಲಪ್ಪ, ಎಷ್ಟಂತ ಹೇಳಿದೆ ನೀನು ದುಡ್ಡು?
ಹತ್ತರಿಂದ ಹದಿನೈದು ಲಕ್ಷ ಬೇಕಣ್ಣ.
ಆಯ್ತಪ್ಪ, ನಾನೇ ವ್ಯವಸ್ಥೆ ಮಾಡ್ತೀನಿ, ನೀನೇನು ಚಿಂತೆ ಮಾಡಬೇಡ.
ಅಷ್ಟನ್ನ ನೀನು ಕೊಡುವುದಾದ್ರೆ ನಿನ್ನ ಆಸೆ ನನ್ನ ಆಸೆ ಅಂತ ನಾನೊಬ್ಬ ದೊಡ್ಡ ಡಾಕ್ಟರ್ ಆಗಿ ಬರ್ತಾನಣ್ಣ. ಅದು ನಿನ್ನ ಪಾದ ನನಗೆ ಸತ್ಯ, ನಾ ಪಾದ ನನಗೆ ಸತ್ಯ.
ಆಯ್ತಪ್ಪ, ಈ ನಿನ್ನ ನನಗೆ ತುಂಬಾ ಸಂತೋಷ ಆಯ್ತು.
ಅಣ್ಣ, ಸ್ವಲ್ಪ ಸ್ನೇಹಿತರಿಗೆ ಭೇಟಿಗೆ ಬಂದ್ಬಿಡ್ಲ?
ಆದಷ್ಟು ಬೇಗ ಬಂದುಬಿಡಪ್ಪ, ಇಬ್ಬರು ಕೂಡಿ ಒಟ್ಟಿಗೆ ಊಟ ಮಾಡೋಣ, ಸರಿನಾ?
ರೀ, ಏನ್ ವಿಚಾರ ಮಾಡ್ತಾ ಇದ್ದೀರಾ?
ಏನು ಅಂತ ಹೇಳಿ ಸಾವಿತ್ರಿ, ನನ್ನ ತಮ್ಮ ತನ್ನ ಶಿಕ್ಷಣ ಮುಗಿಸಿ ಈ ಊರಿಗೆ ಡಾಕ್ಟರ್ ಆಗಿ ಬರಬೇಕು ಅಂದ್ರೆ ಇನ್ನು ಅವನಿಗೆ ಹತ್ತು ಹದಿನೈದು ಲಕ್ಷ ರೂಪಾಯಿ ಬೇಕಂತೆ ಸಾವಿತ್ರಿ, ಹತ್ತು ಹದಿನೈದು ಲಕ್ಷ ರೂಪಾಯಿ ಬೇಕಂತೆ. ಅಷ್ಟೊಂದು ಹಣನ ನಾವು ಕನಸಿನಲ್ಲಿಯೂ ಕೂಡ ನೋಡೋದಕ್ಕಾಗೋದಿಲ್ಲ.
ಹತ್ತು ಹದಿನೈದು ಲಕ್ಷ
ಹೀಗಿರುವಾಗ ಮಾತಿನ ಬರದಿಲ್ಲ, ನನ್ನ ತಮ್ಮನಿಗೆ ಮಾತು ಕೊಟ್ಟು ಬಿಟ್ಟೆ, ಏನಾದ್ರೂ ವ್ಯವಸ್ಥೆ ಮಾಡ್ತೀನಿ ಅಂತ. ಆದರೆ ಏನು ಮಾಡಲಿ, ಅಷ್ಟೊಂದು ಹಣ ಯಾರ ಹತ್ರ ಕೇಳಲಿ, ಯಾರು ಕೊಡ್ತಾರೆ ನಮಗೆ?
ನೋಡಿ, ನೀವು ಯಾರ ಹತ್ರ ಕೇಳಬೇಕಾದ್ರೆ ನನ್ನ ಮನಸ್ಸು ಒಪ್ಪೋದಿಲ್ಲ. ಸಾಲ ಯಾರ ಕಡೆ ಆದ್ರೂ ಕೇಳಬೇಕಾದ್ರೆ ಅಷ್ಟೊಂದು ದುಡ್ಡು ಯಾರಾದ್ರೂ ಕೊಡ್ತಾರ್ರಿ. ಸ್ವಲ್ಪ ಹೊತ್ತು ನಿಂತ್ಕೊಳ್ಳಿ. ನೋಡಿ, ನನ್ನ ತವ್ರ ಮನೆಯಿಂದ ನಿಮ್ಮ ಗಂಡನ ಮನೆಗೆ ಬರ್ಬೇಕಾದ್ರೆ ಇದು ನನ್ನ ಉಡುಗೊರೆ ಅಂತ ಕೊಟ್ಟಿದ್ರು. ಇದನ್ನ ಅಡಿ ಇಟ್ಟು ನನ್ನ ಮೈದ್ನಾಗ ದುಡ್ಡು ತಗೊಂಬನ್ನಿ.
ಸಾವಿತ್ರಿ, ಮೆಚ್ಚಿದೆ ನಿನ್ನ ಮನಸ್ಸಿಗೆ. ಯಾಕಂದ್ರೆ ಗಂಡನ ಮನೆಗೆ ಬಂದು ಒಂದೇ ವರ್ಷದಲ್ಲಿ ಬೇಗ ಬೇರೆ ಮನೆ ಮಾಡ್ರಿ, ಇಬ್ರು ಸುಖವಾಗಿ ಸಂತೋಷವಾಗಿರೋಣ ಅಂತ ಗಂಡನನ್ನು ಕರೆದುಕೊಂಡು ಬೇರೆ ಆಗೋ ಈಗಿನ ಕಾಲದಲ್ಲಿ ಮೈದು ನಿನ್ನ ಮಗ ಅಂತ ತಿಳ್ಕೊಂಡು ನಿನ್ನ ತವರ ಮನೆಯವರು ಉಡುಗೊರೆಯಾಗಿ ಕೊಟ್ಟ ಈ ಹಣನ ಅವನಿಗಾಗಿ ದಾರಿ ಏರ್ತಿದೀಯ. ಮೆಚ್ಚಿದೆ ಸಾವಿತ್ರಿ. ಈ ಮನೆಗೆ ನೀನು ನನ್ನ ಸತಿಯೇ ಮಾತ್ರ ಆಗಿ ಬರಲಿಲ್ಲ, ಈ ಮನೆ ಭಾಗ್ಯ ದೇವತೆಯಾಗಿ ಬಂದೆ ಸಾವಿತ್ರಿ, ಭಾಗ್ಯ ದೇವತೆಯಾಗಿ ಬಂದೆ.
ಅಷ್ಟೊಂದು ಹೊಗಳಬೇಡಿ, ನೀವು ನನ್ನ ಪಾಲಿನ ದೇವ್ರಿ, ನೀವು ನನ್ನ ಪಾಲಿನ ದೇವ್ರು. ಹೋಗಿ ದಡಾನ ಹೋಗಿ ಬ್ಯಾಂಕ್ನಾಗಾದ್ರೂ ಇಲ್ಲ ಯಾರ ಹತ್ರ ಆದ್ರೂ ಅದನ್ನು ಕೊಟ್ಟು ಹಣ ಇಸ್ಕೊಂಬನ್ನಿ.
ಆಯ್ತು, ನಾನು ಹೋಗಿ ಬರ್ತೀನಿ, ತಮ್ಮ ಬರ್ತಾನೆ, ಊಟದ ವ್ಯವಸ್ಥೆ ಮಾಡು, ಸರಿನಾ?
ಆಯ್ತು.